Welcome back to Vidyasiri Nadu harapanahalliಗೆ ಸ್ವಾಗತ ಸುಸ್ವಾಗತ. harapanahalliಯ ADB ಕಾಲೇಜ್ಗೆ ಇಲ್ಲಿ ಮತ್ತೆ ಸ್ಟೂಡೆಂಟ್ಗೆಲ್ಲ ಡಿಸ್ಟರ್ಬೆನ್ಸ್ ಮಾಡೋದು ಬೇಡ, ಓದ್ಕೊ. ದೇವರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ. ನಮ್ಮ harapanahalli ಜನ ಬೇಗ ಬೇಗ ಎಲ್ಲರೂ ಕಾಲೇಜಲ್ಲಿ ಓದಿದವರೆಲ್ಲ ಗೌರ್ಮೆಂಟ್ ಜಾಬ್ ತೊಗೊಳ್ಳಿ, ಹಾಗೆ ಸ್ವಂತ ಬಿಸ್ನೆಸ್ ಮಾಡಿದ್ರೆ ಬೇಗ ಸಕ್ಸಸ್ ಕಾಣಲಿ ಅಂತ ನಿಮ್ಮಲ್ಲಿ ಎಲ್ಲ ಜನರ ಪರವಾಗಿ ಕೇಳ್ಕೊತಾ ಇದ್ದೀನಿ. ಕೆಟ್ಟದ್ದನ್ನು ಮಾತಾಡಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ ಅಂತ. ಬಟ್ ಇವಾಗ ಜನ ಚೇಂಜ್ ಮಾಡ್ಕೊಂಬಿಟ್ಟಾರೆ, ಎಲ್ಲ ಅಪೋಸಿಟಾಗೆ ಮಾಡ್ತಾರೆ. ಹೌದು, ಉಜಿರೆ ಕಾಲೇಜ್ ಗುರು. ಓಕೆ, ಇದು ಓನ್ಲಿ ಸೈನ್ಸ್ ಕಾಲೇಜ್ ಅಷ್ಟೇ. B Ed, okay, B Ed science college ಅಷ್ಟೇನಾ? ಇದು ನರ್ಸಿಂಗಾ? ಮತ್ತೆ ಸಿಗೋಣ, ಮತ್ತೆ ಸಿಗೋಣ ಬ್ರೋ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಬ್ರೋ, ಸಿಗೋಣ. ಮಿಸ್ಟರ್ ಆಲ್ರೌಂಡರ್ 17. ಆರಾಮ್ ನಮ್ಮ harapanahalli ಕೂಡ ಆರಾಮಾಗಿ ಶೂಟ್ ಮಾಡ್ಬೋದಪ್ಪ, ಯಾವುದಾದ್ರೂ ಕಾಲೇಜ್ ಸೀನ್ ಇದ್ದರೆ harapanahalli.
ಆಲ್ರೌಂಡರ್.
ಯಾವೂರು?
ಇದೇ ಊರು.
ಎಷ್ಟನೇ ಕ್ಲಾಸು?
ಹಾಂ, ನಾನು 5 ಇಲ್ಲೇ.
Welcome to ಸರ್ಕಾರಿ ಪ್ರಥಮ ದರ್ಜಾ ಕಾಲೇಜು harapanahalli.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಎಲ್ರಿಗೂ ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ಏನು ಗುರು ಮರ್ತ್ಬಿಟ್ರ ನನ್ನ? ಸಪೋರ್ಟ್ ಮಾಡಿ ಗುರು, ಮತ್ತೆ ಟ್ರೆಂಡಲ್ಲಿ ಬರ್ತೀನಿ ಗುರು. ಎಲ್ಲ ನಿಮ್ಮ ಆಶೀರ್ವಾದ ಇರಬೇಕು, ನಿಮ್ಮ ಸಪೋರ್ಟ್ ಇರಬೇಕು. ಏನೋ ಒಂದೆರಡು ತಿಂಗಳು ಗ್ಯಾಪ್ ಆಯ್ತಪ್ಪ, ಅದಕ್ಕೆ ಸಪೋರ್ಟ್ ಮಾಡೋದು ಬಿಟ್ರೆ ಹೆಂಗೆ ಗುರು? ಮತ್ತೆ ನಿಮಗೋಸ್ಕರ ಮೋಟರ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನಮ್ಮ harapanahalli. ಮೊದಲನೇ ಬಾರಿಗೆ ಫಸ್ಟ್ ಟೈಮ್ ನಾನು ಮೋಟರ್ ವ್ಲಾಗ್ ಮಾಡ್ತಾ ಇದ್ದೀನಿ. ಹೊಸ ಬೈಕ್ ತೊಗೊಂಡಿದ್ದೀನಿ, ಹೊಸ ಹೆಲ್ಮೆಟ್ಟು, ಕ್ಯಾಮ್ರಾ ಕೂಡ ಹೊಸದೇ. ಮತ್ತೊಮ್ಮೆ welcome back to Vidyasiri Nadu harapanahalliಗೆ ಸ್ವಾಗತ ಸುಸ್ವಾಗತ. ಬನ್ನಿ harapanahalli ಒಳಗಡೆ ಟ್ರಾವೆಲ್ ಮಾಡ್ತಾ ಹೋಗೋಣ. ನಾವು ಮೊದಲದಾಗಿ ಏನು ಮಾಡೋಣ ಅಂದರೆ, ಇವಾಗ ಎಜುಕೇಷನ್ಗೆ ಪ್ರಾಮುಖ್ಯತೆ ಇದೆ ಅಲ್ವಾ ಇಲ್ಲಿ ತಾಲೂಕಲ್ಲಿ. ಮೊದಲೇದಾಗಿ ನಾವು ಎಲ್ಲ ಕಾಲೇಜ್ನು ವಿಸಿಟ್ ಮಾಡೋಣ ಬನ್ನಿ, ಓಕೆನಾ? ಕಾಲೇಜು ಮತ್ತು ಸ್ಕೂಲು ನೋಡಿ, ಇದು ಗೌರ್ಮೆಂಟ್ ಸ್ಕೂಲು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಆಶ್ರಯ ಕ್ಯಾಂಪ್, harapanahalli ರಸ್ತೆ. ಇದು ಸರ್ಕಾರಿ ಶಾಲೆ. ಆ್ಯಕ್ಚುಲಿ ಈ ಕ್ಯಾಂಪು ಬಿಫೋರ್ ಒಂದು 15 ವರ್ಷದಿಂದ ನಾವು ಚಿಕ್ಕವರಿದ್ವಿಲ್ಲ ಓಡಾಡ್ತಿರ್ಬೇಕಾದ್ರೆ ಈ ಒಂದೊಂದೇ ಮನೆ ಇತ್ತು ಗುರು ಅಲ್ಲಲ್ಲಿ. ಬಟ್ ಇವಾಗ ಎಷ್ಟೊಂದು ಮನೆ ಆಗಿದೆ ನೋಡಿ. ಹಾಗೆ ಜನಸಂಖ್ಯೆ ಹೆಚ್ಚಾದಂತೆಲ್ಲ ಮನೆಗಳು ಜಾಸ್ತಿ ಆಗೇ ಆಗುತ್ತೆ, ಜನರು ಜಾಸ್ತಿ ಆಗ್ತಾರೆ ಅಲ್ವಾ. ಇನ್ನೇನು harapanahalliಗೆ ಎಂಟ್ರಿ ಆಗ್ತಾ ಇದ್ದೀವಿ. ಮುಂಚೆ ಒಂದು 3 ತಿಂಗಳಿಂದ ನಾನು ಪಬ್ಲಿಕ್ ರಿವ್ಯೂ ಎಲ್ಲ ಮಾಡ್ತಿದ್ದೆ ವಿಡಿಯೋಸ್ ಇಲ್ಲೆಲ್ಲ. ಬಟ್ ಅವಾಗ ಜನ ತುಂಬ ಗುರ್ತು ಹಿಡಿತಿದ್ರು, ಸೆಲ್ಫಿ ಎಲ್ಲ ತಕ್ಕೊಂತಿದ್ರು, ಐಡೆಂಟಿಫೈ ಮಾಡ್ತಿದ್ರು. ಬಟ್ ಇವಾಗ ವಿಡಿಯೋಸ್ ಮಾಡೋದು ಬಿಟ್ಬಿಟ್ಟಿನಿ, ಪರ್ಸ್ನಲ್ ಪ್ರಾಬ್ಲಮ್ ಇದ್ದ ವಿಡಿಯೋಸ್ ಮಾಡೋದು ಗ್ಯಾಪ್ ಆಗಿತ್ತು. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಅವಾಗಿದ್ದ ಸ್ವಲ್ಪ ಕ್ರೇಜ್ ಕಡಿಮೆ ಆಗಿತ್ತು ಗುರು harapanahalli ನಮ್ಮದು. ನಮಗೇನಂದರೆ ಎಲ್ರಿಗೂ ಖುಷಿ ಕೊಡ್ಬೇಕು, ನಾನು ನನ್ನಿಂದ ಎಲ್ಲರೂ ಸಂತೋಷವಾಗಿರ್ಬೇಕು ಅನ್ನೋದೇ ನನ್ನ ಪ್ರಮುಖ ಉದ್ದೇಶ. ಫಸ್ಟ್ ಟೈಮ್ ಗುರು ಮೋಟರ್ ವ್ಲಾಗ್ ಮಾಡ್ತಿರೋದು. ನೋಡೋಣ ಜನ ಯಾವ ರೀತಿ ಕೋಆಪ್ರೇಟ್ ಮಾಡ್ತಾರೆ ಅಂತ ಗೊತ್ತಾಗುತ್ತೆ ಇವತ್ತು.
ಇಲ್ಲಿ ಟರ್ನಿಂಗಲ್ಲಿ ಸ್ವಲ್ಪ ಸ್ಲೋನೇ ಹೋಗೋಣ, ಯಾಕಂದರೆ ಟರ್ನಿಂಗ್ ಅಲ್ವಾ ಡೇಂಜರಸ್. ಎಲ್ಲಾದರೂ ಅಷ್ಟೇ ಸ್ಪೀಡಾಗಿ ಬರ್ತಿರುತ್ತೆ, ಕೆಲವೊಂದು ಗಾಡಿಗಳು ಕಂಟ್ರೋಲ್ ಸಿಗಲ್ಲ. ನಾವು ಚೆನ್ನಾಗಿದ್ರು ಕೂಡ ಮುಂದೆ ಬರೋದು ಚೆನ್ನಾಗಿಲ್ಲ ಅಂದರೆ ಅದೇನಾಗುತ್ತೆ. ಓಕೆ, harapanahalli ಯಲ್ಲಿ ಮೊದಲು ಬರೋದೇ ಎಂಟ್ರೆನ್ಸಲ್ಲಿ ADB college. ಹೋಗೋಣ ಕಾಲೇಜ್ ಒಳಗೆ. ADB college, harapanahalli ಯ ADB ಕಾಲೇಜ್ಗೆ ಬನ್ನಿ. ಎಲ್ರಿಗೂ ಅಂಬ್ಲಿ ದೊಡ್ಡ ಭರಮಪ್ಪ ಕಾಲೇಜ್ಗೆ ಸ್ವಾಗತ ಸುಸ್ವಾಗತ. ವಿದ್ಯಾಕಾಶಿ ಅಂತಲೇ ಫೇಮಸ್ ಆಗಿರ್ತಕ್ಕಂಥ harapanahalli ಯಲ್ಲಿ ಎಂಟ್ರೆನ್ಸಲ್ಲಿ ಹರಿಹರಿಂದ ಬರಬೇಕಾದ್ರೆ ಎಂಟ್ರೆನ್ಸಲ್ಲಿ ಬರೋದೇ ADB college. ನೋಡಿದ್ರಲ್ವ, ನಾವು ಆ್ಯಕ್ಚುಲಿ PUC ಇಲ್ಲೇ ಮುಗಿಸಿದ್ದು. ನೋಡಿದ್ರ ಕಾಲೇಜು. ಇಲ್ಲಿ ಮತ್ತೆ ಸ್ಟೂಡೆಂಟ್ಗೆಲ್ಲ ಡಿಸ್ಟರ್ಬೆನ್ಸ್ ಮಾಡೋದು ಬೇಡ, ಓದ್ಕೊಳ್ತಿರ್ತಾರೆ. ಕಾಲೇಜ್ ಒಳಗಡೆ ಕೂಡ ಹೋಗೋದು ಬೇಡ. ನೋಡೋಣ, ಇನ್ನೂ ಟೈಮ್ ಇದೆ, ಬರೋಣ ಎಕ್ಸ್ಪ್ಲೇನ್ ಮಾಡೋಕ್ಕೆ. ಯಾವಾಗ ಎಲ್ಲರೂ ಕೋಪ್ರೇಟ್ ಮಾಡಿ ಕಮೆಂಟ್ ಮಾಡಿದ್ರೆ ಬನ್ನಿ ಬ್ರೋ, ಬನ್ನಿ ಸರ್, ವಾಟೆವರ್ ಏನಾದರೂ ಹೇಳಿದ್ರೆ ಬಂದು ಕಾಲೇಜ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಬನ್ನಿ, ಇನ್ನೂ ಕಾಲೇಜ್ ನೋಡೋದು ತುಂಬ ಇದೆ, ಹೋಗೋಣ. Mr allrounder 17, Mr allrounder 17 ಅಂತ ಇದೆ ಚಾನಲ್ ಹೆಸರು. ಓಕೆ, ಹೋಗೋಣ ಗುರು. ಇಲ್ಲದಾಗ ADB college ಆಯಿತು. ಇದು main circle, Harapanahalli Harihar circle ಅಂತ ಕರೀತಾರೆ ಇದಕ್ಕೆ. ನೋಡಿದ್ರ? ಬನ್ನಿ ಮುಂದೆ ಹೋಗೋಣ. ಹಾಂ ನೋಡಿ ಗುರು, ಇಲ್ಲೊಂದು ಸ್ಕೂಲ್ ಇದೆ, ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ. ಇದು ಗೌರ್ಮೆಂಟ್ ಸ್ಕೂಲು, ಬಾಲಕಿಯರದು ಮಾತ್ರ. ನೋಡ್ಕೊಳ್ಳಿ ಎಜುಕೇಷನ್ದೆಲ್ಲ. ಹಾಗೆ ಇದಕ್ಕೂ ಮೊದಲು ನಾವೇನು ನೋಡ್ಬೇಕಂದ್ರೆ, ಇಲ್ಲಿ harapanahalli ಗೆ ಯಾರೇ ಬಂದರೂ ಕೂಡ ಫಸ್ಟು ನಾವು ಇಲ್ಲಿ harapanahalli ತಾಲೂಕಲ್ಲೇ ಫೇಮಸ್ ಆಗಿರ್ತಕ್ಕಂಥ ಕೋಟೆ ಆಂಜನೇಯ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ಬೇಕು ನಾವೀಗ. ಆ ದೇವರ ದರ್ಶನ ಮುಗಿಸ್ಕೊಂಡು ಮುಂದಿನ ಕಾಲೇಜ್ಗೆ ಹೋಗೋಣ. College or school, but education ಎಲ್ಲೆಲ್ಲಿದನೋ ಅಲ್ಲೆಲ್ಲ ವಿಸಿಟ್ ಕೊಡೋಣ. ಬನ್ನಿ, harapanahalli ಕೋಟೆ ಆಂಜನೇಯ ದರ್ಶನ ಮಾಡ್ಕೊಂಬರೋಣ. ಇದು harapanahalli ಮಾರ್ಕೆಟು, ಸ್ವಲ್ಪ ಕೇರ್ಫುಲ್ಲಾಗಿ ಹೋಗೋಣ. ಮಾರ್ಕೆಟ್ಗಳು ಇದೆಲ್ಲ ತುಂಬ ಜನ ಅಡ್ಡ ಬರ್ತಿರ್ತಾರೆ, ಅದಕ್ಕೆ ಅಡ್ಡ ಹೋದ್ರೆ ಹೆಂಗೆ ಗುರು. harapanahalli ಯ ತರಕಾರಿ ಮಾರ್ಕೆಟ್. ಇಲ್ಲಿಂದ ಹೋದರೆ ಕೋಟೆ ಆಂಜನೇಯ ದೇವಸ್ಥಾನ ಸಿಗುತ್ತೆ. ಆ್ಯಕ್ಚುಲಿ ಅಲ್ಲಿ ADB ಕಾಲೇಜಿಂದ ಬರ್ಬೋದಿತ್ತು, ಬಟ್ ಅಲ್ಲಿ ಬೈಕ್ ಹೋಗಲ್ಲ, ಮುಂದೆ ಗೇಟ್ ಹಾಕಿದ್ದಾರೆ, ಹಂಗಾಗಿ ಇಲ್ಲೇಶಿಂದ ಬರ್ತಾ ಇದ್ದೀವಿ. ಇದು ಆಮೇಲೆ sorry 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 sir, ಮಿಸ್ಸಾಗಿ ಗಾಲಿ ಬಡಿತು, ದಯವಿಟ್ಟು ಕ್ಷಮಿಸಿ. ಅಂತೂ ಇಂತೂ ಕೋಟೆ ಆಂಜನೇಯ ದೇವಸ್ಥಾನ ಹತ್ರ ಬಂದ್ವಿ. ಇದು LIC office ಬರುತ್ತಲ್ಲ harapanahalli ಲಿ, ಆ ರೂಟಲ್ಲಿ ಕೋಟೆ ಆಂಜನೇಯ ದೇವಸ್ಥಾನ ಬರುತ್ತೆ, ಅಥವಾ ಕೋಟೆ ಆಂಜನೇಯ ದೇವಸ್ಥಾನ ಇರೋ ಹತ್ರ LIC office ಬರುತ್ತೆ. ಎಲ್ಲರಿಗೂ ಕೋಟೆ ಆಂಜನೇಯ ದೇವಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಕೋಟೆ ಆಂಜನೇಯ ದೇವಸ್ಥಾನಕ್ಕೆ ಎಲ್ಲರೂ ಒಂದ್ಸರಿ ಇಲ್ಲಿಂದ ಕೈ ಮುಕ್ಕೊಂಬಿಡಿ. ದೇವರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ. ನಮ್ಮ harapanahalli ಜನ ಬೇಗ ಬೇಗ ಎಲ್ಲರೂ ಕಾಲೇಜಲ್ಲಿ ಓದಿದವರೆಲ್ಲ ಗೌರ್ಮೆಂಟ್ ಜಾಬ್ ತೊಗೊಳ್ಳಿ, ಹಾಗೆ ಸ್ವಂತ ಬಿಸ್ನೆಸ್ ಮಾಡಿದ್ರೆ ಬೇಗ ಸಕ್ಸಸ್ ಕಾಣಲಿ ಅಂತ ನಿಮ್ಮಲ್ಲಿ ಎಲ್ಲ ಜನರ ಪರವಾಗಿ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಒಳ್ಳೇದು ಮಾಡೋಣಪ್ಪ, ಹಾಗೂ ನನಗೂ ಸ್ವಲ್ಪ ಜಾಸ್ತಿ ಒಳ್ಳೇದು ಮಾಡು, ಯಾಕಂದರೆ harapanahalli ವೀಡಿಯೋಸ್ ಎಲ್ಲ ಮಾಡ್ತೀನಿ ನಿಮಗೋಸ್ಕರ. ಎಲ್ಲರೂ ದರ್ಶನ ಮಾಡ್ಕೊಂಡ್ರೆ ದೇವರ ದರ್ಶನನ, ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದರ್ಶನನ. ಬನ್ನಿ ಹಾಗಾದರೆ ಮುಂದೆ ಹೋಗೋಣ. ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದರ್ಶನ ಪಡ್ಕೊಂಡ್ವಿ ಗುರು. ಮೊದಲು ಇಲ್ಲಿ ಬರ್ಬೇಕಂತ ಹೇಳಿದ್ನಲ್ಲ, ಮುಗೀತು. ಮತ್ತು ವಾಪಸ್ ಹೋಗ್ಬೇಕಾದ್ರೆ ಮಾರ್ಕೆಟಿಂದನೇ ಹೋಗ್ಬೇಕು. ಯಾಕೋ ಇವತ್ತು ಕ್ರೌಡ್ ಸ್ವಲ್ಪ ಕಡಿಮೆ ಇದೆ. I think 1 ಗಂಟೆ 1:30 ಇದ್ದ ಜಾಸ್ತಿ ಕ್ರೌಡ್ ಆಗುತ್ತೆ ಇಲ್ಲಿ, ತುಂಬ ಜನ ಬರ್ತಾರೆ. ನೋಡಿ ಅಜ್ಜಿ ಅಡ್ಡ ಬರ್ತಿರ್ತಾರೆ ಅಂತೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಈ ಥರ harapanahalli ನಾನೇ ಫಸ್ಟ್ ಅನಿಸುತ್ತೆ ಗುರು ಮಾಡ್ತಿರೋದು ವೀಡಿಯೋಸು. ಬನ್ನಿ ಮುಂದೆ ನೆಕ್ಸ್ಟು ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಮುಂದೆ ಬರೋ ಕಾಲೇಜ್ ಯಾವುದು ಗುರು, ಬನ್ನಿ ನೋಡೋಣ. ಇದು ನಮ್ಮ harapanahalli ಯ ಮೇನ್ ಸಿಟಿ. ಹೇಗುರು ಜನ ಅಡ್ಡಾಡ ಬರ್ತಾವ್ರೆ, ಏನೂ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಕಿರಾತಕ ಫ್ರೆಂಡ್ಸ್, I think ಇವ್ರು ಯಶ್ ಅವ್ರ ದೊಡ್ಡ ಅಭಿಮಾನಿ ಅನಿಸುತ್ತೆ ಕಾರ್ ಓನರು. ಇರಲಿ, ಖುಷಿನೇ ಕನ್ನಡಿಗರ ಅಭಿಮಾನಿಗಳಿರೋದು. ಇದು ನಮ್ಮ harapanahalli ಯ ಸಿಟಿ. ಹಂಗೆ ಒಂದು ರೌಂಡ್ ಹಾಕೊಂಬಂದ್ಬಿಡೋಣ ಬನ್ನಿ.
ಆ್ಯಕ್ಚುಲಿ ಇಲ್ಲಿ ಮುಂಚೆ ಪೊಲೀಸ್ ಸ್ಟೇಷನ್ ಇತ್ತು ಈ ಜಾಗದಲ್ಲಿ, ಬಟ್ ಇವಾಗ ಮುಂದೆ ಹಾಕಿದ್ದಾರೆ. ಇಲ್ಲ ಡಿಗ್ರಿ ಕೂಡ ಇಲ್ಲೇ ಓದಿದ್ದು. ಇಲ್ಲಿ ಸಣ್ಣ ಇಲ್ಲೊಂದು ಸ್ಕೂಲ್ ಇದೆ, ಬನ್ನಿ RSN school ಅಂತ, ಅದನ್ನು ತೋರಿಸ್ಬಿಡ್ತೀನಿ. ಇದು ಹಡಗಲಿ ರೋಡು. ಇದು RSN school, Raja Somashekara Nayaka English medium and Kannada medium school ಇದು. ಇಲ್ಲಿ 1ರಿಂದ SLCವರೆಗೂ ಕೂಡ ಇಲ್ಲಿ ಸ್ಕೂಲ್ ಇದೆ. ಹಾಗೆ LKG UKGನೂ ಮಾಡ್ತಾರಂತೆ, ನನಗಂತೂ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ನೋಡಿ, ಇದು ಕೂಡ ನಮ್ಮ harapanahalli ಯಲ್ಲಿ ಕಂಡು ಬರುವಂತಹ ಒಂದು ಸ್ಕೂಲು. ಬನ್ನಿ ಮುಂದೆ ಹೋಗೋಣ. ಹಾಗೆ ಇಲ್ಲಿ ಸೈಡಲ್ಲಿ ನೋಡ್ತೀರಲ್ವ, ಇದೆಲ್ಲ ಕಾಂಪೌಂಡ್ ಇದೆಲ್ಲ ಇಲ್ಲಿ, ಇದೆಲ್ಲ ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಇದು. ನೋಡಿ ಗುರು, ಎಲ್ಲರೂ ಫ್ರೀಡಮ್ ಫೈಟರ್ಸ್ ಚಿತ್ರ ಹಾಕವ್ರೆ. ಸ್ಟೇಟಾಗಿ ಕಾಣಿಸ್ತಿಲ್ಲ, ಕೋಟೆ ಅಂತ ಕನ್ಫ್ಯೂಸ್ ಆಗ್ಬೇಡ. ಆ್ಯಕ್ಚುಲಿ ಕೋಟೆ ಥರ ಇದೆ. ನಾನು ಮುಂಚೆ ಕೋಟೆ ಥರ ಕನ್ಫ್ಯೂಸ್ ಆಗಿದೆ. ಹಳೆ ಬ್ರಿಟಿಷರ ಕಾಲದ್ದು ಕೋಟೆ, ಅದು ಕಟ್ಟಡ ಎಲ್ಲ. ಸೊ ಆ್ಯಸ್ it is ಕೋಟೆ ಥರನೇ ಇದೆ. ನಾನು ಡಿಗ್ರಿ ಇಲ್ಲೇ ಮಾಡಿದ್ದು, ಡಿಗ್ರಿ ಫಸ್ಟ್ ಇಯರು. ನೋಡಿ ಗುರು, ಇದೆ ಗೌರ್ಮೆಂಟ್ ಜೂನಿಯರ್ ಕಾಲೇಜ್. ಎಲ್ಲ ಕೆಡ್ಸವ್ರೆ, ಕಟ್ತಾ ಇದ್ರೆ ಒಳಗಡೆ. ಇದು ಗೌರ್ಮೆಂಟ್ ಜೂನಿಯರ್ ಕಾಲೇಜು. ನೋಡಿ, ಅಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, harapanahalli, ವಿಜಯನಗರ ಜಿಲ್ಲೆ, 583131. ನೋಡಿ ಗುರು, ಅಲ್ಲಿ ಮೂರು ಮಂಗಳಿದೆ. ಕೆಟ್ಟದ್ದನ್ನು ಮಾತಾಡಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ ಅಂತ. ಬಟ್ ಇವಾಗ ಜನ ಚೇಂಜ್ ಮಾಡ್ಕೊಂಬಿಟ್ಟಾರೆ, ಎಲ್ಲ ಅಪೋಸಿಟಾಗೆ ಮಾಡ್ತಾರೆ. ಬನ್ನಿ ಮುಂದೆ ಹೋಗೋಣ. ನೋಡಿ, ಓಟ್ ಬಗ್ಗೆ ಜಾಗೃತಿ ಮೂಡಿಸೋರು ಇಲ್ಲಿ, ಓಟ್ ಹಾಕ್ಲೇಬೇಕಂತ. ಮುಂದೆ ಬರುವ ಕಾಲೇಜ್ ಯಾವುದು ಗುರು? ಬನ್ನಿ ಹೋಗೋಣ. ನಗು ನಗುತ್ತಾ ನಲಿ ನಲಿ ಏನೇ ಆದರೂ. ನಾನೀಗ harapanahalli ಸುತ್ತಾ ಇರ್ತಾ ಇದ್ದೀನಿ. ಬಟ್ ಇವಾಗ ಏನಂದರೆ ನಾನು ಕಾಲೇಜುಗಳು ಮಾತ್ರ ತೋರಿಸ್ತಾ ಹೋಗ್ತೀನಿ. ಕಾಲೇಜ್ ಯಾಕಂದರೆ ಎಜುಕೇಷನ್ಗೋಸ್ಕರ ಫೇಮಸ್ ಅಲ್ವಾ ಈ harapanahalli. ಸೊ ಹಂಗಾಗಿ ನಾನು ಸ್ಕೂಲು ಕಾಲೇಜನ್ನೆಲ್ಲ ತೋರಿಸ್ಕೊಂಡು ಹೋಗ್ತೀನಿ. ಹಾಗೆ ರೋಡಲ್ಲಿ ಬರೋ ಜನರನ್ನು ಕೂಡ ತೋರಿಸ್ಕೊಂಡು ಹೋಗ್ತೀನಿ.
ಎಲ್ಲರೂ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾವ್ರೆ. ಕಾಲೇಜ್ ಸ್ಟಾರ್ಟ್ ಆಗಿದೆ ಅಲ್ವಾ, ಹಂಗಾಗಿ ಕಾಲೇಜ್ ಬಿಡುವ ಸಮಯ ಈಗ. ಅದಕ್ಕೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಬರ್ತಾ ಇದ್ದಾರೆ. ಇದು ರಾಷ್ಟ್ರೀಯ ಕಂಪ್ಯೂಟರ್. ಆ್ಯಕ್ಚುಲಿ ನಾನು ಕಂಪ್ಯೂಟರ್ ಕ್ಲಾಸ್ ಇಲ್ಲೇ ಮುಗಿಸಿದೆ. ಒಂದು ವರ್ಷ ಹೋಗಿದ್ದೀನಿ ಕೂಡ, ಒಂದು ವರ್ಷದಲ್ಲಿ ಏನು ಕಲ್ತಿದ್ದೆ ಅನ್ನೋದು ನನಗೆ ಗೊತ್ತಿಲ್ಲ, ಎಲ್ಲ ಮರ್ತೋಗ್ಬಿಟ್ಟಿದೆ. ಏನಂದರೆ ಗ್ಯಾಪ್ ಆಗ್ಬಿಟ್ಟು ಎಲ್ಲ ಮರ್ತೋಗ್ಬಿಡ್ತೀವಲ್ವ. ಸತತವಾಗಿದ್ದರೆ ನೆನಪಿಟ್ಕೊಳ್ಳೋಕ್ಕಾಗುತ್ತೆ. ಬಟ್ ಇದು ಆ್ಯಕ್ಚುಲಿ IB circle. Actually ಏನು ಇದು IB circle ಗುರು. ಇಲ್ಲಿ ಟೀ ತುಂಬ ಫೇಮಸ್ ಅಂತೆ. ನೋಡ್ಕೊಳಪ್ಪ. ಆಯ್ತಪ್ಪ, ನಿಮ್ಮದು? ಯೂಟ್ಯೂಬ್ ಬರ್ತೀನಿ, ಕಾಲೇಜಿಗೆ ಬರ್ತೀನಿ. ಹುಡುಗರೆಲ್ಲ ಮಾತಾಡ್ಸೋರು ಇಳಿದ್ಬಿಟ್ಟು. ಇವಾಗ ನಾವು ಹಾಯ್ ಬ್ರೋಸ್ ಎಲ್ಲರೂ ಗುರ್ತಿಡ್ತವ್ರೆ ಗುರು. ಇದು ಉಜ್ರಿ ಕಾಲೇಜ್ ಗುರು. harapanahalli ಯಲ್ಲಿ one of the famous college ಅಂದರೆ ಅದು ಉಜ್ರಿ ಕಾಲೇಜ್ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ನಾನು ಹೇಳ್ತೀನಿ ಫೇಮಸ್ ಅಂದರೆ ಎಲ್ಲ ಕಾಲೇಜ್ಗಳು ಕೂಡ ಇದು ಉಜ್ರಿ ಕಾಲೇಜು. ಇಲ್ಲಿ ಮಲ್ಲಿಕಾರ್ಜುನ್ ಸರ್ ಅವರು ಪ್ರೆಸೆಂಟ್ ಪ್ರಿನ್ಸಿಪಲ್ ಆಗಿದ್ದಾರೆ. ಇದು harapanahalli ಯಲ್ಲಿ ಬರುವಂತಹ ಒಂದು ಸುಂದರವಾದ ಕಾಲೇಜು ಗುರು, ಉಜ್ರಿ ಕಾಲೇಜು. ಇದ್ರ ಬಗ್ಗೆ ಕೂಡ ಎಕ್ಸ್ಪ್ಲೇನ್ ಮಾಡೋಣ, ಎಲ್ಲ ಕಮೆಂಟ್ ಮಾಡಿ, ಮಾಡಬೇಕಾ ಬೇಡವಾ ಅಂತ. ಸ್ಟೂಡೆಂಟ್ಸ್ ಎಲ್ಲ ಯಾರ್ಯಾರು ಈ ಕಾಲೇಜಲ್ಲಿ ಓದ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಒಂದು ಕಾಲೇಜ್ ಇದೆ, ಹೋಗೋಣ ಬನ್ನಿ. ನೋಡಿ ಗ್ರೌಂಡೆಲ್ಲ ಇಲ್ಲೆಲ್ಲ ಆಟ ಆಡ್ತಿದ್ವಿ ನಾವು, ಕ್ರಿಕೆಟೆಲ್ಲ ಆಡ್ತಿದ್ವಿ ಇಲ್ಲಿ. ಕ್ರೀಡಾಂಗಣ ಗಂಗಿ ಬಸಪ್ಪ ಕಾಲೇಜ್ ಅಂತಾರೆ ಇಲ್ಲಿರೋದು. ಬಟ್ ಇಲ್ಲಿ B.Ed college ಇದೆ ಅಂತ ಹೇಳಿದ್ರೆ ನನಗಂತೂ ಗೊತ್ತಿಲ್ಲ. TMA ಸಂಸ್ಥೆಯ ಶಿಕ್ಷಕರ ತರಬೇತಿ ಕೇಂದ್ರ harapanahalli ಅಂದರೆ ಇದು B.Ed college ಅಂತ ಹೇಳಲ್ವ ನಾವು. 100% ಇದು B.Ed college. ಯಾರಾದರೂ B.Ed ಮಾಡೋಂಗಿದ್ರೆ harapanahalli ಲಿ ಇಲ್ಲಿ ಮಾಡಿ. ನಮ್ಮ harapanahalli ಯಾವುದಕ್ಕೂ ಕಡಿಮೆ ಇಲ್ಲ ಗುರು. ಮುಂದೆ ಒಂದು ಕಾಲೇಜ್ ಇದೆ, ಬನ್ನಿ ತೋರಿಸ್ತೀನಿ.
ಬಂಗಿ ಬಸಪ್ಪ ಕಾಲೇಜ್ ಇದಾನ? ಬಂಗಿ ಬಸಪ್ಪ ಕಾಲೇಜ್ ಇದಾನ? ಓಕೆ, ಇದು ಬಂಗಿ ಬಸಪ್ಪ ಕಾಲೇಜು. ತುಂಬ ಜನ ಕಮೆಂಟ್ ಹಾಕಿದ್ರು ನಮ್ಮ ಕಾಲೇಜು ಬನ್ನಿ, ನಮ್ಮ ಕಾಲೇಜು ಬನ್ನಿ ಅಂತ. YouTube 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 video, YouTube YouTube. ಹೌದಾ? ಓಕೆ ಓಕೆ, ಹಾಗೆ ಹೋಗ್ತೀವಿ ನಾವು, ಇರಲ್ಲ ಭಾಳ ಹೊತ್ತು. Shri Bangi Basappa PU college, Harapanahalli. ಇದು ಬಂಗಿ ಬಸಪ್ಪ ಕಾಲೇಜು. ಸರ್ ಬನ್ನಿ. ಬಂಗಿ ಬಸಪ್ಪ ಕಾಲೇಜ್ ಅಂದರೆ ಯಾವುದೇ ಕೋರ್ಸ್ ಇರುತ್ತೆ ಅಲ್ಲಿ?
ಇದೇ ಬಂಗಿ ಬಸಪ್ಪ.
ಆ ಕೋರ್ಸ್ ಯಾವ್ದು ಇದೆ ಅಲ್ಲಿ?
ಸೈನ್ಸ್ ಅಷ್ಟೇ.
ಸೈನ್ಸ್ ಅಷ್ಟೇನಾ? ಓಕೆ, ಇದು ಓನ್ಲಿ ಸೈನ್ಸ್ ಕಾಲೇಜ್ ಅಷ್ಟೇ.
ಸೈನ್ಸ್ ಮತ್ತು B.Ed.
B.Ed, okay, B.Ed science college ಅಷ್ಟೇನಾ?
ಅಲ್ಲಿ ನರ್ಸಿಂಗ್, ಇದು ಫಾರ್ಮಸಿ, ಇದು ನರ್ಸಿಂಗ್ ಕಾಲೇಜ್.
ಇದು ನರ್ಸಿಂಗಾ?
ಹಾಂ, ನರ್ಸಿಂಗ್ ಕಾಲೇಜ್.
ಓಕೆ, ನರ್ಸಿಂಗ್ ಹೊಸ್ದಾಗಿದೆ, ನಾನು ಮುಂಚೆ ಇತ್ತಾ?
ಇಲ್ಲ, ಸ್ಟಾರ್ಟಿಂಗ್.
ಅದು
ಫಾರ್ಮಸಿ.
ಫಾರ್ಮಸಿ. ಓಕೆ, ಅದು ಫಾರ್ಮಸಿ ಕಾಲೇಜು, ನರ್ಸಿಂಗ್ ಕಾಲೇಜು, ಇದು ಸೈನ್ಸ್ ಕಾಲೇಜು. ಯಾರಾದರೂ ಬಂದರೆ harapanahalli ಗೆ ಇಲ್ಲೇ ಸೇರ್ಕೊಳ್ಳಿ ಸೈನ್ಸ್ ಬೇಕಾದರೆ. ಬಂಗಿ ಬಸಪ್ಪ ಕಾಲೇಜ್ ಇದೆ. ನರ್ಸಿಂಗ್ ಮಾಡೋರು ಆಲ್ಮೋಸ್ಟ್ PUC ಮುಗಿದಾಗ, SLC ಮುಗಿದಾಗ ನರ್ಸಿಂಗ್ ಮಾಡ್ಬೇಕಂತ ತುಂಬ ಜನ ಅನ್ಕೊತಾರೆ. ಸುಮ್ಮನೆ ದೂರ ದೂರ ಯಾಕೆ ಹೋಗ್ತಾರೆ ನಮ್ಮ ತಾಲೂಕಲ್ಲಿ ಇದ್ಕೊಂಡು, ಇಲ್ಲೇ ಬಂದು ಸೇರ್ಬೋದು. ಓಕೆ ಬ್ರೋ, ನೈಸ್ ಮೀಟಿಂಗ್, ಮತ್ತೆ ಸಿಗೋಣ, ಮತ್ತೆ ಸಿಗೋಣ ಬ್ರೋ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಬ್ರೋ, ಸಿಗೋಣ. Mr allrounder 17. Okay, ಬರ್ತೀನಿ ಬ್ರೋ. ಹಾಂ, ವಿಡಿಯೋ ಮಾಡ್ತಾಯಿದ್ದೆ. YouTube
ಯಾವ್ದು ನಿಮ್ಮ ಚಾನಲ್ ಯಾವ್ದು?
ಹಾಂ, ಮಿಸ್ಟರ್ ಆಲ್ರೌಂಡರ್ 17.
Mister allrounder 17.
ಹಾಂ, ಇಲ್ಲೇ ಕಾಲೇಜ್ಗಳೆಲ್ಲ ತೋರಿಸ್ತಾ ಇದ್ದೇನೆ ಅಷ್ಟೇ, ಎಜುಕೇಷನ್ ಬಗ್ಗೆ.
ಈ ಕಡೆ
ಹಾಂ ಹಾಂ, ನೀಲ್ಗುಂದ. ಓಕೆ, ಬರ್ತೀನಿ. Nice to meet you boss. ಹಾಂ,
ರವಿಡಿ ಕಿರಣ ನೋಡ್ಬೋದು.
ಆ ನೀಲ್ಗುಂದ ಬೇರೆ. ಓಕೆ ಬ್ರೋ, ಬರ್ತೀನಿ ಮತ್ತೆ ಏನಾಗ. ಓಕೆ, ಬಂಗಿ ಬಸಪ್ಪ ಕಾಲೇಜ್ ಆಯಿತು, B.Ed college ಆಯಿತು. ಆ್ಯಕ್ಚುಲಿ ನರ್ಸಿಂಗ್ ಇರೋದು ಆಲ್ಮೋಸ್ಟ್ ನನಗೆ ಗೊತ್ತಿದ್ದಿಲ್ಲ, ಇವಾಗ ಗೊತ್ತಾಯಿತು. ನೋಡಿ, ಹಾಗೆ ಬರ್ತಾ ಬರ್ತಾ ಎಲ್ಲ ಗೊತ್ತಾಗುತ್ತೆ. ಜೀವನದಲ್ಲಿ ಸುಮ್ಮನೆ ಮುಂದೆ ಸಾಗ್ತಿರ್ಬೇಕು ಆಗಿದ್ದಾಗಲೇ ಅಂದ್ಬಿಟ್ಟು, ಅವಾಗೆಲ್ಲ ಹೊಸ ವಿಷಯಗಳೆಲ್ಲ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀವಿ. ನೋಡಿ ಗುರು, ಉಜಿರಿ ಕಾಲೇಜು, ಇದಕ್ಕೆ SUJM ಅಂತ ಕೂಡ ಕರೀತಾರೆ. ಎಲ್ಲರೂ ಆಲ್ರೌಂಡರ್ ಆಲ್ರೌಂಡರ್ ಅಂತವ್ರೆ. ಇದು IP circle ಗುರು, ಕಾಣಿಸ್ತಾ ಇದೆನಾ? IP circle ಇದು. ಕಾಲೇಜ್ ತೋರಿಸ್ಕೊಂಡು ಹಿಂಗೆ ಮತ್ತೆ ಈ ಕಡೆ ಬಂದರೆ ಇಲ್ಲೊಂದು ಕಾಲೇಜ್ ಬರುತ್ತೆ, ಬನ್ನಿ ಬ್ರೋ ತೋರಿಸ್ತೀನಿ.
ನಮ್ಮ harapanahalli ಯ ಪೊಲೀಸರು, ನಮಗೆ ಪೊಲೀಸ್ ಅಂದರೆ ಭಯ ಅಲ್ಲ, ಭರವಸೆ. ಇಂಡಿಕೇಟರ್ ಹಾಕೋಣ, ಈ ಕಡೆ ಹೋಗೋಣ. ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಸಿರಿಗೇರಿ ಶಾಲೆ ಕಾಲೇಜುಗಳು harapanahalli. ನೋಡಿ ಗುರು, ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಸಿರಿಗೇರಿ ಶಾಲಾ ಕಾಲೇಜುಗಳು harapanahalli. ಬನ್ನಿ, ಆ್ಯಕ್ಚುಲಿ ಇಲ್ಲಿ HPS college ಅಂತ ಹೇಳ್ತಿದ್ರು, ಒಳಗಡೆ ಹೋಗೋಣ ಬನ್ನಿ. ಮನೆಗಳೆಲ್ಲ ಆಗಿದೆ ಕಾಲೇಜ್ ಕಾಂಪೌಂಡಲ್ಲಿ. ಎಕ್ಸಾಮು ಹಾಲಿನಲ್ಲಿ ನನ್ನ ಪರಮಾತ್ಮ ಮಾರ್ನಿಂಗ್ ಶೋಗೆ ಹೋಗು ಅಂತ ಅಂತಾನೆ. ಇಲ್ಲೇನೋ ಇದೆ, HPS ಪದವಿ ಮಹಾವಿದ್ಯಾಲಯ, ರಾಷ್ಟ್ರೀಯ ಸೇವಾ ಯೋಜನಾ ಘಟಕ, Shri polytechnic, Taralabalu Jagadguru polytechnic. Polytechnic college ಈ ಕಡೆ ಇದೆ, HPS college ಈ ಕಡೆ ಇದೆ. ಬನ್ನಿ ನೋಡೋಣ. ಓ ಬಂದೆ ಗುರು, Taralabalu STJ polytechnic, STJ polytechnic college. ಸಖತ್ತಾಗಿದೆ ಗುರು ಕಾಲೇಜ್ ಮಾತ್ರ. ತರಳಬಾಳು ಜಗದ್ಗುರು ಪಾಲಿಟೆಕ್ನಿಕ್ harapanahalli. ನೋಡಿ ಗುರು, ಎಷ್ಟೊಂದು ಚೆನ್ನಾಗಿದೆ ಕಾಲೇಜು. ಆರಾಮ್ ನಮ್ಮ harapanahalli ಕೂಡ ಆರಾಮಾಗಿ ಶೂಟ್ ಮಾಡ್ಬೋದಪ್ಪ, ಯಾವುದಾದ್ರೂ ಕಾಲೇಜ್ ಸೀನ್ ಇದ್ದರೆ harapanahalli ಲಿ. ಅಷ್ಟೊಂದು ಚೆನ್ನಾಗಿದೆ ಕಾಲೇಜೆಲ್ಲ. ನೋಡಿದ್ರಲ್ವಾ? ನೋಡ್ರಿ, ಈ ಕಾಲೇಜ್ ಬಗ್ಗೆ ಕೂಡ ಎಕ್ಸ್ಪ್ಲೇನ್ ಮಾಡ್ಬೇಕಂದ್ರೆ ಅವ್ರ ಕಮೆಂಟ್ ಹಾಕಲಿ. ಹಾಗೆ ಈ ಕಾಲೇಜಲ್ಲಿ ಯಾರ್ಯಾರು ಓದ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗುರು. ನಾನು ನಿಮ್ಮ harapanahalli ಹುಡುಗ. ಇದು HPS college ground, cricket ಆಡ್ತಾವ್ರೆ. ಇದು HPS college. ನೋಡಿದ್ರೆ ಕಾಲೇಜು? ಇದ್ರ ಬಗ್ಗೆನೂ ವಿಡಿಯೋ ಮಾಡ್ತೀನಿ, ಕಮೆಂಟ್ ಹಾಕಿ ಮಾಡೋಕೆ ಮೇಡಮ್. Bye hi.
ಅಣ್ಣ, ಯೂಟ್ಯೂಬ್ ಚಾನಲ್ ಹೆಸರು?
Mr allrounder 17, Mr allrounder 17.
ಆ Mister allrounder.
ಯಾವೂರು?
ಇದೇ ಊರು. ಇದೇ ಊರಣ್ಣ.
ಎಷ್ಟನೇ ಕ್ಲಾಸು?
ಹಾ, ನಾನು 5 ಇಲ್ಲೇ.
ಮುಟ್ಟು ಬರ್ತದನಾ? 5ನೇ ಕ್ಲಾಸಾ?
ಅವನು ಆಲ್ರೌಂಡರ್.
ಯಾವ ಸ್ಕೂಲ್ ಇದು?
Taralabalu school.
Taralabalu ಸ್ಕೂಲಾ? ಓಕೆ, ಹಾಂ, ಆಲ್ರೌಂಡರ್.
ಆಲ್ರೌಂಡರ್.
ಓಕೆ, ಬರ್ತೀನಿ, ಬಾಯ್.
ಬಾಯ್ ಅಣ್ಣ.
ಸೆಕೆಂಡ್ ಬಾಯ್.
ಬಾಯ್ ಅಣ್ಣ. Allrounder rider.
ಹಾಂ, ಓಕೆ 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 ಓಕೆ.
ಅಣ್ಣ, ಯೂಟ್ಯೂಬಿಗೆ ಹಾಕು. ಅಣ್ಣ, ಯೂಟ್ಯೂಬಿಗೆ ಹಾಕಣ.
ಇದು ಸ್ಕೂಲ್ ಅಂತ, ಆ್ಯಕ್ಚುಲಿ ಕಾಲೇಜ್ ಆ ಕಡೆ ಇದೆ, ಬಂದಿದ್ದು ಹೋಗೋಣ.
Hi, HPS college ಆ ಕಡೆನಾ? HPS college
college.
Bike ಹೋಗುತ್ತೆ?
ಇಲ್ಲಿ ಹೋಗೋಣ ಅಣ್ಣ.
Okay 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 okay. Hi bro, ಆರಾಮಿದ್ದೀರಾ? ಯಾರು?
ಹೋಗ್ರಿ, ಬೇಗ ಕ್ಲೋಸ್ ಆಗುತ್ತೆ.
ಹೌದಾ, ಓಕೆ. ಹಾಂ ಹಾಂ, ಆ್ಯಕ್ಚುಲಿ HPS college ಇಲ್ಲೇ ಇದೆ ಅಂತ ಗುರು, ಕನ್ಫ್ಯೂಸ್ ಆದೆ ನಾನು, ಮುಂದ್ಗಡೆ ಇದೆ ಅಂದ್ಬಿಟ್ಟು. ಸ್ಕೂಲ್ ಅಂದರೆ ನರಳಬಾಳು ಸ್ಕೂಲು. ಓ, HPS ಅಂದರೆ ಹಿರೇಮಗಳಗೆರೆ ಪಾಟೀಲ್ ಸಿದ್ದರಗೌಡ ಪದವಿ ಪೂರ್ವ ಕಾಲೇಜು, ಅದಕ್ಕೆ HPS college ಅಂತಾರೆ. ನೋಡಿ ಗುರು, ಕಾಲೇಜ್ ನೋಡ್ತಾ ಇದ್ದೀರಾ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ? ಎಜುಕೇಷನ್ ಕೂಡ ತುಂಬ ಚೆನ್ನಾಗಿದೆ ಗುರು ನಮ್ಮ harapanahalli. ಬನ್ನಿ, ಇನ್ನೂ ಕಾಲೇಜ್ ಬ್ಯಾಲೆನ್ಸ್ ಇದೆ, ಹೋಗೋಣ, ತೋರ್ಸೋದು ತುಂಬ ಇದೆ ಗುರು. ನೋಡಿ, ಇಷ್ಟೊಂದು ಕಾಲೇಜ್ಗಳು ಒಂದೇ ಸಿಟಿನಲ್ಲಿವೆ ಅಂದರೆ ಅಲ್ಲೇ ತಿಳ್ಕೊಂಬಿಡಿ ಈ ತಾಲೂಕಲ್ಲಿ ಎಜುಕೇಷನು ಎಷ್ಟೊಂದು ಹೆಸರು ಮಾಡಿದೆ, ಹಾಗೆ ಎಜುಕೇಷನ್ಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಈ ತಾಲೂಕಲ್ಲಿ ಅಂದ್ಬಿಟ್ಟು. ಇದು ಹೊಸಪೇಟೆ ರೋಡು. ಹೊಸಪೇಟೆ ರೋಡಲ್ಲಿ ಯಾವ ಕಾಲೇಜ್ ಬರುತ್ತೆ ಅಂದರೆ ಇನ್ನು ಗೌರ್ಮೆಂಟ್ ಕಾಲೇಜ್ ಮಾತ್ರ ಇರೋದು ಅನಿಸುತ್ತೆ, ಅಲ್ಲಿಗೆ ಹೋಗಿ ಬನ್ನಿ. ಅದು ಆ್ಯಕ್ಚುಲಿ ನಾವು ಓದ್ಬೇಕಾದ್ರೆ ಹೊಸ್ದಾಗೈತೆ ಕಾಲೇಜು, ನಾವು ಡಿಗ್ರಿ ಓದ್ಬೇಕಾದ್ರೆ ಸೆಕೆಂಡ್ ಇಯರು ಫೈನಲ್ ಇಯರ್ ಅಲ್ಲೇ ಬಂದಿದ್ದು. ಬಟ್ ಇವಾಗಂತೂ ತುಂಬ ತುಂಬ ಜನ ಹೋಗ್ತಾರೆ. ಮುಂಚೆ ದೂರ ಇದೆ ಅಂದ್ಬಿಟ್ಟೆ ತುಂಬ ಜನ ಹೋಗ್ತಿದ್ದಿಲ್ಲ, ಬಟ್ ಈಗ ಭಾಳ ಜನ ಅಲ್ಲೇ ಹೋಗ್ತಾರೆ. ಬನ್ನಿ, ಅಲ್ಲಿಗೆ ಹೋಗ್ಬಿಡೋಣ. ಇದು ಸರ್ಕಾರಿ ಆಸ್ಪತ್ರೆ. ಆಸ್ಪತ್ರೆದ ಒಂದಿನ ವಿಡಿಯೋ ಮಾಡ್ತೀನಿ ಸಪ್ರೇಟಾಗಿ, ಚೆನ್ನಾಗಿ ಕೋಪ್ರೇಟ್ ಮಾಡ್ಬೇಕಷ್ಟೆ. ಇವಾಗಿರೋ ಪೊಲೀಸರ ಪರ್ಮಿಷನ್ ತಗೊಂಡೆ, ಅವರೇ ಬಂದೇ ಹೋದ್ರು. ಹೇಳಿದ್ನಲ್ವ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು harapanahalli. ಹೋಗೋಣ, ನಾನು ಇಲ್ಲೇ ಓದಿದ್ದು ಗುರು, ಹೋಗೋಣ ಬನ್ನಿ. I think Hosapete ರೋಡಲ್ಲಿ ಇರುವಂಥ ಈ ಕಾಲೇಜ್ ಇದು ಎಂಡ್ ಅನಿಸುತ್ತೆ, ಕೊನೆ ಕಾಲೇಜ್ ಅನಿಸುತ್ತೆ ಇಲ್ಲಿ. ಯಾಕಂದರೆ ಭಾಳ ದಿನ ಆಯ್ತು ನಾನು harapanahalli ಗೆ ಬಂದುಬಿಟ್ಟು.
ನೋಡೋಣ, ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಅದೇ ಕಾಲೇಜ್, ಗೌರ್ಮೆಂಟ್ ಕಾಲೇಜ್. ಸುತ್ತು ಸುತ್ತು ಸುತ್ತಾರ್ಕೋದು ಹೋಗ್ಬೇಕಲ್ಲ ಗುರು. Welcome to ಸರಕಾರಿ ಪ್ರಥಮ ದರ್ಜೆ ಕಾಲೇಜು harapanahalli. ಇಲ್ಲಂತೂ ನಮಗಂತೂ ತುಂಬಾ ಮೆಮೊರೀಸ್ ಇದೆ ಗುರು. ನಾವು ಡಿಗ್ರಿ ಎಲ್ಲ ಇಲ್ಲೇ ಮುಗಿಸಿದ್ದು. Welcome to ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು harapanahalli. ನೋಡಿ ಗುರು, ಡಿಗ್ರಿ ಕಾಲೇಜು ಹೊಸ್ದಾಗೆಲ್ಲ ಕಟ್ಟೋರೆ ಒಳಗಡೆ ಎಲ್ಲ. ಬಟ್ ಇವಾಗ ಒಳಗಡೆ ಹೋಗ್ಬೇಡ, ಡಿಸ್ಟರ್ಬೆನ್ಸ್ ಮಾಡೋದು ಬೇಡ ಓದೋರಿಗೆ. ಕಾಲೇಜ್ ತೋರಿಸ್ತೀನಲ್ವಾ, ಕಾಲೇಜ್ ತೋರಿಸ್ತೀನಿ ಅಂದೆ ಅಲ್ವಾ, ತೋರಿಸಿದ್ದೀನಿ, ನೋಡ್ಕೊಂಬಿಡಿ. ಡಿಗ್ರಿ ಕಾಲೇಜ್, ಈ ಕಾಲೇಜಲ್ಲಿ ತುಂಬಾ ಮೆಮೊರೀಸ್ ಇದೆ ನಮಗೆ, ಮರೆಯೋಕ್ಕಾಗಲ್ಲ. ಇಲ್ಲೆಲ್ಲ ಬಂದು ಹೊರಗಡೆ ಕುತ್ಕೊತಿದ್ವಿ ಮಾತಾಡ್ತಾ ಮಾತಾಡ್ತಾ. ಹಾಗೆ ಆ ಕಡೆ ಒಂದು ಕ್ಯಾಂಟೀನ್ ಇತ್ತು. ಇವಾಗ ಓ ಮೈ ಗಾಡ್, ಏನೋ ಕೊಟ್ಟವ್ರೆ ಅಲ್ಲಿ. ನೋಡಿದ್ರಲ್ಲ ಕಾಲೇಜ್ಗಳೆಲ್ಲ, ಹೋಗೋಣ. ಅಲ್ಲಿ ಏನೇನೋ ಕೊಟ್ಟವ್ರೆ, ಕ್ಯಾಂಟೀನ್ ಆಗಿದೆ ಅನಿಸುತ್ತೆ ಮೋಸ್ಟ್ಲಿ. I think ಶನಿವಾರ ಅಲ್ಲ, ಅದಕ್ಕೆ ಎಲ್ಲ ಬೇಗ ಹೋಗ್ಬಿಡ್ತಾರೆ ಅನ್ಸುತ್ತೆ.